ಗುಣಶಾರಿ ತನ್ನ ಗರ್ಭದೊಳಗಿನ ಪಿಂಡದೊಂದಿಗೆ ಮಾತನಾಡಲು ಆರಂಭಿಸಿಬಿಟ್ಟಿದ್ದಳು. ಆಗ ಅದಕ್ಕೆ 5ನೇ ತಿಂಗಳು. ಗುಣಶಾರಿಯ 32 ವರ್ಷಗಳ ಆ ಸಮೃದ್ಧ ದೇಹದ ಸತುವನ್ನೆಲ್ಲ ಹೀರಿ ಬೆಳೆಯುತ್ತಿದೆಯೇನೋ ಎಂಬಂತೆ ವಿಸ್ತೃತವಾಗ್ತಾ ಇತ್ತು ಮಂಜ್ರನ ಬೀಜಫಲ. 5ನೇ ತಿಂಗಳು ತುಂಬುವ ಹೊತ್ತಿಗಾಗಲೇ ಗುಣಶಾರಿಯ ಹೊಟ್ಟೆ ಸ್ಪಷ್ಟವಾಗಿ ಗೋಚರವಾಗಿತ್ತು. ನಡುಗೆ ನಿಧಾನವಾಗಿತ್ತು. ಮುಖದ ಮೇಲೆ ಸಂತೋಷ ಬೆರೆತ ಆಯಾಸವೊಂದು ಲಾಸ್ಯವಾಡ್ತಾ ಇತ್ತು. ಅವಳ ಹೊಕ್ಕಳು ಈಗ ಸ್ಪಷ್ಟವಾಗಿ ನಾಗರ ಹೆಡೆಯ ಆಕೃತಿಯನ್ನ ಹೋಲ್ತಾ ಇತ್ತು. ಬಯಕೆಯ ಉಬ್ಬಳಿಕೆ, ವಾಂತಿ, ಸುಸ್ತು, ಜೂಗರಿಕೆಗಳೆಲ್ಲ ಕಳೆದು ದಿನದಿಂದ ದಿನಕ್ಕೆ ಬೆಳೀತಾ ಇದ್ದ ತನ್ನ ಸರ್ಪ ಗರ್ಭವನ್ನ ಗುಣಶಾರಿ ಇನ್ನಿಲ್ಲದಷ್ಟು ಜತನದಿಂದ ನೋಡ್ಕೊಳ್ತಾ ಇದ್ಲು. ನಿಶಬ್ದ ರಾತ್ರಿಗಳ ಹೆಸರಿಲ್ಲದ ಜಾವಗಳಲ್ಲಿ ಶ್ರೀರಹುಣಸಿಯ 16 ಅಂಕಣದ ಮನೆಯ ತನ್ನ ಕೋಣೆಯಲ್ಲಿ ಅಂಗಾತ ಮಲಗಿ ನಿದ್ರೆ ಯಾವಾಗ ಬಂದೀತೋ ಎಂದು ಕಾಯುವ ಗುಣಶಾರಿಗೆ ಇದ್ದಕ್ಕಿದ್ದಂತೆ ತನ್ನ ಹೊಟ್ಟೆಯಲ್ಲಿ ಬುಡಕ್ಕನೆ ಹೊರಳಿ ಕೈಕಾಲು ಕದಲಿಸಲು ಪ್ರಾರಂಭಿಸುತ್ತಿದ್ದ ಆ ಸರ್ಪ ಶಿಶುವು ಅದೊಂದು ಅನೂಹ್ಯ ರೋಮಾಂಚನವನ್ನ ಉಂಟು ಮಾಡ್ತಾ ಇತ್ತು. ಸೀರೆಯ ಗಂಟು ಸಡಿಲಿಸಿಕೊಂಡು ಉಬ್ಬಿದ ಹೊಟ್ಟೆಯ ಮೇಲೆ ಕೈ ಆಡಿಸ್ತಾ ಇದ್ದ ಗುಣಶಾರಿ ಅಂಗೈಯ ಮೆದುವಿಗೆ ಅದಕ್ಕಿಂತ ಮೃದುವಾಗಿ ಪುಳಕ್ಕನೆ ಕೂಸಿನ ಪಾದವೋ ತಲೆಯೋ ಕೈಯೋ ತಾಕಿದಂತಾದಾಗ ಸಣ್ಣ ದನಿಯಲ್ಲಿ ಆನಂದದಿಂದ ಚೀರ್ತಾ ಇದ್ಲು. ಆ ಮನೆಯ ನೀರವ ಏಕಾಂತದಲ್ಲಿ ಸರ್ಪ ಭ್ರೂಣ ಆಗೊಮ್ಮೆ ಈಗೊಮ್ಮೆ ಅಮ್ಮ ಅಂದ್ಬಿಡ್ತಾ ಇತ್ತು. ಮೊದಮೊದಲು ಗುಣಶಾರಿ ಅದನ್ನ ತನ್ನ ಭ್ರಮೆ ಇರ್ಬೋದು ಅಂತ ಅಂದ್ಕೊಳ್ತಾ ಇದ್ಲು. ಕೆಲವೊಮ್ಮೆ ವಿಶಿಷ್ಟ ಶಕ್ತಿಗಳುಳ್ಳ ಜೋಗತಿಯ ಮಾಯೆ ಇರಬಹುದು ಅಂತಲೂ ಅಂದ್ಕೊಳ್ತಾ ಇದ್ಲು. ಆದರೆ 6ನೇ ತಿಂಗಳಿಗೆ ಕಾಲಿಡೋ ಹೊತ್ತಿಗೆ ಅವಳ ಒಡಲಲ್ಲಿನ ಸರ್ಪಪಿಂಡ ಎಷ್ಟು ಸ್ಫುಟವಾಗಿ ಮಾತನಾಡ್ತಾ ಇತ್ತು ಅಂತಂದ್ರೆ ಗುಣಶಾರಿಗೆ ಇನ್ನು ಮೌನವಾಗಿರೋದು ಸಾಧ್ಯವೇ ಇಲ್ಲವೆಂಬುದು ಖಚಿತವಾಗಿ ಹೋಗಿತ್ತು. ಅವತ್ತಿನ ತನಕ ಗುಣಶಾರಿ ಜಗತ್ತಿನ ಯಾವ ಮೂಲೆಯಲ್ಲೂ ತಾಯಿಯ ಗರ್ಭದಲ್ಲಿರುವ ಭ್ರೂಣವೊಂದು ತಾಯಿಯೊಂದಿಗೆ ಮಾತನಾಡುತ್ತದೆ ಎಂಬ ಸುದ್ದಿ ಕೂಡ ಕೇಳಿರ್ಲಿಲ್ಲ. ಕೇಳಿದ್ದರೂ ಬಹುಶಃ ಅದನ್ನ ಗುಣಶಾರಿ ನಂಬ್ತಾ ಇರಲಿಲ್ಲ. ಆದರೆ ಅನುಭವವೀಗ ತನಗೇ ಆಗ್ತಾ ಇದೆ. ಸರ್ಪ ಶಿಶುವು ಸುಮ್ಮನೆ ಮಾತಾಡಿಸ್ತಾ ಇಲ್ಲ, ಅದೀಗ ಪ್ರಶ್ನೆ ಕೇಳ್ತಾ ಇದೆ, ಸುದ್ದಿ ಹೇಳ್ತಾ ಇದೆ, ಕೇಳಿದ ಪ್ರಶ್ನೆಗೆ ಜವಾಬು ಬೇಡತೊಡಗಿದೆ. ಅದಕ್ಕ್ಯಾಕ್ ಚಿಂತೆ ಮಾಡ್ತಿದ್ದಿ ಬಿಡಾ ಗುಣಶಾರವ್ವ, ಹೊಟ್ಟೆಯಾಗಿನ ಕೂಸು ಮಾತಾಡಿದ್ರ ಹಡದಾಕಿ ಮನಿಯೊಳಗ ಬಂಗಾರದ ತೊಟ್ಟಲ ಕಟ್ತಾರಂತೆ, ನಿನ್ನ ಮನಿ ಅನ್ನೋದು ಬಂಗಾರದ ಅರಮನಿ ಆಗ್ತೈತಿ. ಬೊಚ್ಚು ಬಾಯಿಯ ಜೋಗತಿ ಗಲಿಬಿಲಿಗೊಂಡ ಗುಣಶಾರಿಗೆ ಸಾಂತ್ವನದ ಮಾತು ಹೇಳಿದ್ದಳು. ನಿಜ ಹೇಳಬೇಕು ಅಂತಂದ್ರೆ ಗುಣಶಾರಿಗಿಂತಲೂ ಜೋಗತಿಯೇ ಹೆಚ್ಚು ಗಲಿಬಿಲಿಗೊಂಡ ಹಾಗಿತ್ತು. ಗುಣಶಾರಿಯ ಜೊತೆಯಲ್ಲೇ ದಿನವಿಡೀ ಇದ್ದರೂ ಒಂದೇ ಒಂದು ಸಲಕ್ಕೂ ಜೋಗತಿಗೆ ಗುಣಶಾರಿಯ ಗರ್ಭದೊಳಗಿನ ಶಿಶುವು ಮಾತನಾಡಿದ್ದು ಕೇಳಿಸಿರಲೇ ಇಲ್ಲ. ಹೊಟ್ಟೆಯಲ್ಲಿ ಕೂಸು ಕದಲುತ್ತಿದ್ದಂತೆಯೇ ಜೋಗತಿ ಎಲ್ಲಿದ್ದರೂ ದುಡದುಡನೆ ಓಡ್ಬಂದು ಗುಣಶಾರಿಯ ಹೊಟ್ಟೆ ಮೇಲೆ ತನ್ನ ತರಕಾದ ಅಂಗೈಯನ್ನ ಇಡ್ತಾ ಇದ್ದಳು.
ಒಳಗೆ ಕೂಸು ಕದಲೋದು, ತಿರುಗೋದು, ಸದ್ದಿಲ್ಲದೆ ಲಗಾಟೆ ಹೊಡೆಯೋದು, ಹೀಗೆ ಪ್ರತಿಯೊಂದು ಚಲನೆಯೂ ಜೋಗತಿಯ ಅಂಗೈಯ ಅನುಭೂತಿಯ ರೂಪದಲ್ಲಿ ಅರ್ಥವಾಗ್ತಾ ಇತ್ತು. ಆದರೆ ಓಹೋ, ಒಂದೇ ಒಂದು ಪಿಸುಮಾತು ಕೂಡ ಅವಳಿಗೆ ಕೇಳಿಸ್ತಾ ಇರಲಿಲ್ಲ. ಕೇಳಿಸುತ್ತಿರ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಜೋಗತಿ ಆಸುಪಾಸಿನಲ್ಲಿ ಇದ್ದಾಳೆ ಅಂತಂದ್ರೆ ಆ ಸರ್ಪ ಕಂದ ತುಟಿ ಬಿಚ್ಚುತ್ತಲೇ ಇರಲಿಲ್ಲ. ಕೆಲವೊಮ್ಮೆ ಇಡೀ ರಾತ್ರಿ ಕೂಸಿನ ಮಾತು ಕೇಳಬೇಕಂತಲೇ ಜೋಗತಿ ಗುಣಶಾರಿಯ ಮಂಚದ ಪಕ್ಕದಲ್ಲಿ ಕಾವಲು ಕುಳಿತು ಬಿಟ್ಟಿರ್ತಾ ಇದ್ಲು. ಪ್ರಯೋಜನ ಆಗ್ತಾ ಇರಲಿಲ್ಲ. ಬೆಳಗಿನ ಜಾವಕ್ಕೆ ಎದ್ದು ಮುದುಕಿ ಬೇಸರದ ಹೆಜ್ಜೆ ಇಡುತ್ತಾ ತನ್ನ ಕೋಣೆಗೋ ಹಿತ್ತಲಿಗೋ ನಡೆದು ಹೋದಳು ಅಂದ್ರೆ ಶುರು. ಸರ್ಪ ಕುಡಿ ಆ ತನಕ ಅದುಮಿಟ್ಟ ಮಾತುಗಳನ್ನೆಲ್ಲ ಒಂದೇ ಉಸಿರಿನಲ್ಲಿ ಆಡಿ ಮುಗಿಸುವಂತೆ ಪಟಪಟನೆ ಆಡ್ತಾ ಇತ್ತು. ಗರ್ಭದ ಒಳಗಿನ ಕೂಸಿನ ಮಾತುಗಳು ಸ್ಪಷ್ಟವಾಗಿದ್ದವು, ಸ್ಫುಟವಾಗಿದ್ದವು ಮತ್ತು ಅವು ಈ ಲೋಕದ ವ್ಯವಹಾರಗಳನ್ನ ಮೀರಿದಂತಹವು ಆಗಿದ್ದವು. ಒಬ್ಬಳೇ ಮಲಗಿರುವ ಗುಣಶಾರಿಗೆ ಚೆನ್ನಾಗಿ ಗೊತ್ತಾಗುವ ರೀತಿಯಲ್ಲಿ ಮಗು ಮೊದಲು ಕದಲ್ತಾ ಇತ್ತು. ಮೊಳಕಾಲುಗಳನ್ನ ಗದ್ದಕ್ಕೆ ಒತ್ತಿಕೊಂಡು, ಕೈಗಳೆರಡನ್ನೂ ಮಡಚಿ ಎದೆಗೆ ಒತ್ತಿಕೊಂಡು ಮಲಗಿದ್ದಲ್ಲೇ ಕದಲುವ ಕೂಸು ನಿಧಾನವಾಗಿ ತಿರುಗಲು ಆರಂಭಿಸುತ್ತೆ. ಒಮ್ಮೆ ಇಡೀ ಗರ್ಭದ ಮನೆ ತಿರುಗಿ ಬಂದ ಮೇಲೆ ಅಮ್ಮನ ಹೊಕ್ಕಳು ಬಳ್ಳಿಯನ್ನ ಹಿಡಿದು ತುಂಟ ಮರಿಯಂತೆ ಜುಯ್ಯನೆ ಉಯ್ಯಾಲೆ ಜೀಕ್ತಾ ಇರುತ್ತೆ. ಲಚಲಚನೆ ಸದ್ದು ಮಾಡಿಕೊಂಡು ಬೆರಳು ಚೀಪುತ್ತೆ. ಇದ್ದಕ್ಕಿದ್ದಂತೆ ಗರ್ಭದ ಮಧ್ಯದಲ್ಲಿ ನಿಂತು ಚಳ್ಳನೆ ಉಚ್ಚೆ ಬಿಟ್ಟು ಚಪ್ಪಾಳೆ ತಟ್ಟುತ್ತಾ ಕೇಕೆ ಹಾಕಿ ಕಿಲಿಕಿಲಿ ನಗ್ತಾ ಇರುತ್ತೆ. ಅಬ್ಬಾ! ಒಡಲ ಒಳಗಿನಿಂದ ಉದ್ಭವವಾಗಿ ಮೈಯೆಲ್ಲ ವ್ಯಾಪಿಸುವ ರೋಮಾಂಚನದ ಭಾವ ಅದುಬಿಡಲಾಗದೆ ಉದ್ಗರಿಸುತ್ತಾ ಇನ್ನಷ್ಟು ನಿರಾಳವಾಗಿ ಕಾಲ್ಚಾಚಿ ಮಲಗ್ತಾಳೆ ಗುಣಶಾರಿ. ಕರ್ದೇನೆ ಅವ್ವ? ಕೂಸು ಕೇಳದಂತಾಗತ್ತೆ. ಗುಣಶಾರಿಯ ಮುಖದ ಮೇಲೆ ತೆಳ್ಳನೆಯ ನಗೆ. ಅವಳಿಗೆ ಗೊತ್ತು, ಅದು ಹುಟ್ಟುವ ಮೊದಲೇ ಆರಂಭವಾದ ತಾಯಿ ಮಗುವಿನ ಅಪೂರ್ವ ಸಂಭಾಷಣೆಯ ಅನಂತ ವೃತ್ತಾಂತ. ಬೆಳಕು ನಿಚ್ಚಳವಾಗಿ ಹರಿದು ಈ ಜಗತ್ತು ತನ್ನ ಪಾಪಿಷ್ಟ ವ್ಯವಹಾರಗಳನ್ನ ಪ್ರಾರಂಭಿಸುವ ನಿಮಿಷದ ತನಕ ತನ್ನ ಒಡಲ ಒಳಗಿನ ಕೂಸು ಮಾತನಾಡುತ್ತಲೇ ಇರುತ್ತೆ. ಅದಕ್ಕೆ ಲೋಕದ ಸಂಗತಿಯೆಲ್ಲ ಬೇಕು. ಎಲ್ಲಿಯದ್ದೋ ಸುದ್ದಿ ತಂದು ತನಗೆ ಹೇಳಬೇಕು, ಸಾವಿರ ಪ್ರಶ್ನೆ ಕೇಳಬೇಕು. ಉತ್ತರ ನೀಡದಿದ್ದರೆ ಹಠಕ್ ಬಿದ್ದು ಮತ್ತದೇ ಹೊಕ್ಕುಳ ಬಳ್ಳಿಗೆ ಜೋತು ಬಿದ್ದು ಹೊಟ್ಟೆಯೆಲ್ಲ ಚುಳ್ಳೆಂದು ಹೋಗುವಂತೆ ಜೀಕಬೇಕು. ಕೈಕಾಲು ಒದರಿ ಶುರುಬಿಟ್ರೆ ಒಂದೇ ಹಠ. ಗುಣಶಾರಿ ದಿನದಿನಕ್ಕೂ ತನ್ನ ಸರ್ಪ ಗರ್ಭದ ಭ್ರೂಣದೊಂದಿಗೆ ಮಾತನಾಡೋದ್ರಲ್ಲಿ ತಲ್ಲಿನಳಾಗ್ತಾ ಇದ್ಲು. ಮಾತು ಬೆಳೆದಂತೆಲ್ಲ ಗುಣಶಾರಿಗೆ ಬೇರ್ಯಾವುದೂ ಬೇಡವಾಗ್ತಾ ಇತ್ತು. ಆ ತನಕ ಜೋಗತಿಯ ಮಗ್ಗಲು ಬಿಟ್ಟು ಸರಿಯೋದಕ್ಕೂ ಹಿಂದು ಮುಂದು ನೋಡ್ತಾ ಇದ್ದ ಗುಣಶಾರಿ ಈಗೀಗ ಜೋಗತಿಯೂ ದೂರವಿದ್ದು ತನ್ನನ್ನ ಏಕಾಂತದ ಪಾಡಿಗೆ ಬಿಟ್ಬಿಟ್ರೆ ಸಾಕು ಅಂತ ಅಂದ್ಕೊಳ್ತಾ ಇದ್ಲು. ಜೋಗತಿಯೊಂದಿಗೆ ನಿಂತ ಮಾತು ನಿಲ್ಲಿಸದೆ ಹರಟುತ್ತಿದ್ದ ಅವಳು ಬರಬರುತ್ತಾ ಮೌನಿಯಾಗಿದ್ಲು, ಅಂತರ್ಮುಖಿಯಾದಳು. ಆದರೆ ಅವಳ ಆರೋಗ್ಯ ಮಾತ್ರ ಅದ್ಭುತವಾಗಿತ್ತು. ಚೈತ್ರ ಮಾಸದಲ್ಲಿ ಬೆಳೆಯುವ ಉರಿಗೆಂಪು ಬಣ್ಣದ ಹುತ್ತದಂತೆ ಗುಣಶಾರಿಯ ಗರ್ಭ 7ನೆಯ ತಿಂಗಳ ಹೊತ್ತಿಗೆ ತುಂಬು ಬಸುರಿಯರ ಹೊಟ್ಟೆಯ ಆಕೃತಿ ಪಡೆದುಬಿಟ್ಟಿತ್ತು.
ಎರಡು ಹಡ್ತಿದ್ದೇನವ ಶಾರಕ್ಕ, ಒಮ್ಮೆ ಶಹರಕ್ಕೆ ಹೋಗಿ ಡಾಕ್ಟರ್ ಮುಂದೆನಾರ ಕೇಳುವ ಎಂದು ಶೀರಹುಣಸಿಯ ಹೆಣ್ಣು ಮಕ್ಕಳು ವಿಸ್ಮಯದ ಸಮೇತ ತಮಾಷೆ ಮಾಡ್ತಾ ಇದ್ರು. ಆದರೆ ಗುಣಶಾರಿಗೆ ಅತ್ಯಂತ ನಿರ್ದಿಷ್ಟವಾಗಿ ಗೊತ್ತಿತ್ತು, ಗರ್ಭದಲ್ಲಿ ಇರುವುದು ಒಂದೇ ಶಿಶು ಮತ್ತು ಅದು ಸರ್ಪ ಶಿಶು. ಅದೊಂದು ದಿನ ಗುಣಶಾರಿ ಬೆಳಗಿನ ಊಟ ಮುಗಿಸಿ ಹಿತ್ತಲ ಮರದ ನೆರಳಲ್ಲಿ ಕಾಲ್ಚಾಚಿ ಕುಳಿತು ಕುಳಿತಲ್ಲೇ ನಿದ್ರೆ ಹೋಗಿದ್ದ ಜೋಗತಿಯನ್ನ ಸಮೀಪಿಸಿದ್ದಳು. ಬಸುರಿಯ ಭಾರದ ಹೆಜ್ಜೆ ಸಪ್ಪಳಕ್ಕೆ ಎಚ್ಚರಗೊಂಡ ಮುದುಕಿ, ಬಾರ ಶಾರಕ್ಕ, ಕರೆದಿದ್ರೆ ನಾನೇ ಬರ್ತಿರ್ಲಿಲ್ಲೇನು ಅಂದಳು. ಬಲಗೈಯ ಮೇಲೆ ಮೈಭಾರ ಬಿಟ್ಟು ನೆಲಕ್ಕೆ ಊರಿ ಹೊಂಗೆ ಮರದ ನೆರಳಲ್ಲಿ ಉಸ್ಸೆಂದು ಕುಳಿತ ಗುಣಶಾರಿಯ ಕಣ್ಣುಗಳಲ್ಲಿ ಯಾವುದೋ ಅವ್ಯಕ್ತ ಪ್ರಶ್ನೆಗಳಿದ್ವು. ಹೊಂಗೆ ನೆರಳ ಪಕ್ಕದಲ್ಲೇ ಇದ್ದ ಹುಲ್ಲಿನ ಬಣವೆ ನೋಡುತ್ತಲೇ ಗುಣಶಾರಿಯ ಕಣ್ಣುಗಳಲ್ಲಿ ನಾಗಮಂಜಿರನ ನೆನಪುಗಳು ಹಾವಿನ ಹೆಡೆಯಂತೆ ಕದಲಾಡಿದವು. ಎಲ್ಲಿಯವನು, ಯಾವ ಸೀಮೆಯವನು, ಯಾಕೆ ಬಂದನು? ಬಂದವನೇ ತನ್ನ ನೆಲಕ್ಕೊಂದು ಬೀಜ ಚೆಲ್ಲಿ ಕಣ್ಮರೆಯಾಗಬಿಟ್ಟ. ನಿನಗಾರ ಗೊತ್ತಿದ್ರೆ ಹೇಳು ಮುದುಕಿಯನ್ನ ಕೇಳಿದಳು ಗುಣಶಾರಿ. ಅದೇಕೋ ಮುದುಕಿ ಬೆಚ್ಚಿ ಬಿದ್ದಿದ್ದಳು. ನಾಗಮಂಜರನ ಸುದ್ದಿಯೇ ಅವಳ ಕಿವಿಗೆ ಅಪಥ್ಯವೆನಿಸಿದಂತಿತ್ತು. ಅವಳ ಬಿಡುಗಣ್ಣುಗಳಲ್ಲಿ ಯಾವುದೋ ಅಸಮಾಧಾನದ ನೆರಳು ಪಟಪಟಿಸಿದವು. ಬೊಚ್ಚು ಬಾಯಿ ಗಂಭೀರವಾಯಿತು. ಶೀರಹುಣಸಿಯ ಬೆನ್ನ ಹಿಂದಿನ ಜೋಗೇರ ಗುಡ್ಡದ ಕೊರಕಲಿನಿಂದ ಹುಣ್ಣಿಮೆಯ ರಾತ್ರಿಯಲ್ಲಿ ತಡವರಿಸದೆ ಇಳಿದು ಬಂದ ಹಸಿರು ಕಣ್ಣಿನ ಹುಡುಗ ಮಂಜರ ಎಲ್ಲಿಂದ ಬಂದವನು ಅಂತ ಕೇಳಿದರೆ ಏನುತ್ತರ ಹೇಳಿಯಾಳು ವೃದ್ಧ ಜೋಗತಿ. ಅವನೇನು ಹುತ್ತಕ್ಕೆ ಹುಟ್ಟಿದವನಲ್ಲ, ವೃಕ್ಷಕ್ಕೆ ಮೂಡಿದವನಲ್ಲ. ತೀರಾ ಮುಟ್ಟು ನಿಂತು ಹೋಗುವ ದಿನಗಳಲ್ಲಿ ಇದ್ದಕ್ಕಿದ್ದಂತೆ ದೈವದ ಅಪ್ಪಣೆಯಾಯಿತೇನೋ ಎಂಬಂತೆ ಈ ಮಂಜರನ ಕುಡಿ ಅವಳಲ್ಲಿ ಮೊಳೆತು ಬಿಟ್ಟಿತ್ತು. ಆ ತನಕ ಜೋಗತಿಯಂತೆ ಊರೂರು ಅಲಿತಾ ಇದ್ದವಳು ಅದೊಂದು ಹುಣ್ಣಿಮೆಯ ಸಂಜೆ ಹೊಸಪೇಟೆಯಿಂದ ಹೊರಟು ರಾತ್ರಿ ಅರಳಿಕೊಳ್ಳುವ ಹೊತ್ತಿಗೆ ಮುನಿರಾಬಾದದ ಆಚೆಗಿನ ಹುಳುಗಿಗೆ ತಲುಪಿಬಿಟ್ಟಿದ್ದಳು. ಆಗಿನ್ನೂ ಜೋಗತಿಯ ದೇಹದ ಬಿಕ್ಕಟ್ಟು ಕೆಟ್ಟಿರಲಿಲ್ಲ. ಕಪ್ಪಗಿದ್ದಳು, ಕೃಶಳಾಗಿದ್ದಳು, ಆದರೆ ಆರೋಗ್ಯವಾಗಿದ್ದಳು. 14ರ ಹರೆಯದಲ್ಲೇ ಮನೆ ಬಿಟ್ಟು ಊರು ಬಿಟ್ಟು ದೇಶಾಂತರ ಹೊರಟವಳಿಗೆ ಅಲೆಮಾರಿ ಬದುಕು ಅಭ್ಯಾಸವಾಗಿ ಹೋಗಿತ್ತು. ದಿನಕ್ಕೊಂದು ಹೊತ್ತು ಎಲ್ಲೋ ಒಂದು ತುತ್ತು ಊಟ ಸಿಕ್ಕರೆ ಅಷ್ಟೇ ಸಾಕು. ಊರ ಮುಂದಿನ ಮುರುಕು ಮಂಟಪವಾದರೂ ಸರಿಯೇ, ಪಾಳು ಬಂಗಲೆಗಳ ಜಗಲಿಯಾದರೂ ಸರಿಯೇ, ಹೆಗಲಿನ ಜೋಳಿಗೆ ಬಿಚ್ಚಿ ಪಕ್ಕದಲ್ಲಿಟ್ಕೊಂಡು ಅಂಗಾತ ಮಲಗಿ ಕಣ್ಣು ಮುಚ್ಚಿದಳು ಅಂತಂದ್ರೆ ಜೋಗತಿಯ ಲೋಕವೇ ಬೇರೆ. ಅವಳಿಗೆ ಗೆಳತಿಯರಿರಲಿಲ್ಲ, ಪರಿಚಯಗಳೂ ಇರಲಿಲ್ಲ, ಬಂಧನಗಳು ಮೊದಲೇ ಇರಲಿಲ್ಲ. ಇದ್ದರೆ ಈ ಊರು, ಎದ್ದರೆ ಇನ್ನೊಂದೂರು ಎಂಬಂತಿತ್ತು ಬದುಕು. ಆದರೆ ಇನ್ನೇನು ತಾರುಣ್ಯ ಮುಗಿದು ಮುಟ್ಟು ನಿಂತು ಯೌವನದ ಲೆಕ್ಕಾಚಾರ ಮುಗಿಯಲಿದೆ ಎಂಬ ಸೂಚನೆಗಳು ದೊರೀತಾ ಇದ್ದ ದಿನಗಳಲ್ಲೇ ಜೋಗತಿಯ ರಾತ್ರಿಗಳು ಹಠಾತ್ತನೆ ಅಸಹನೀಯವಾಗ್ತಾ ಇದ್ವು.
ಮುಖ್ಯವಾಗಿ ನಿದ್ರೆ ಬಾರದಾಯಿತು. ರಾತ್ರಿ ಇಡೀ ಕಣ್ಣುರಿ, ಮೈಯೆಲ್ಲ ಧಗೆ ಧಗೆ. ಆಕಾಶಕ್ಕೆ ತೆರೆದುಕೊಳ್ಳುತ್ತಿದ್ದ ಕಣ್ಣುಗಳಲ್ಲಿ ನೀರು ಧಾರಾಕಾರ. ಎದೆಯ ಆಳದಿಂದ ಸುಮ್ಮ ಸುಮ್ಮನೆ ಎದ್ದು ಬರ್ತಾ ಇದ್ವು ಬಿಕ್ಕಳಿಕೆ. ಎಲ್ಲೋ ಅಪರೂಪಕ್ಕೊಂದು ಜಂಪು ಹತ್ತಿದ್ರೆ ಅಲ್ಲಿ ಕಣ್ಣುಗಳು ಕನಸಿಗೆ ಡಿಕ್ಕಿ ಹೊಡಿಬೇಕೆ. ಅದೊಂದು ರಾತ್ರಿ ಅಪರೂಪಕ್ಕೆ ಬಂದ ಗಾಢ ನಿದ್ರೆಯ ಮಧ್ಯೆ ಅಲೆಮಾರಿ ಜೋಗತಿ ಸವಿಸ್ತಾರವಾದ ಕನಸೊಂದಕ್ಕೆ ಸಾಕ್ಷಿಯಾದಳು. ಕನಸಿನಲ್ಲಿ ಅವಳಿಗೆ ಇನ್ನೂ 14 ವರುಷ. ಹುಟ್ಟಿದ ಊರು ಅದು. ಊರ ಮುಂದಿನ ಮಾವಿನ ತೋಪಿನಲ್ಲಿ ಯಾವುದೋ ಸಂತೋಷಕ್ಕೆ ಈಡಾದವಳಂತೆ ಪಟಪಟನೆ ಚಪ್ಪಾಳೆ ತಟ್ಟುತ್ತಾ ನಿಂತಿದ್ದಾಳೆ. ಅವಳ ಕಣ್ಣುಗಳು ಒಂದನ್ನೊಂದು ಬೆನ್ನಟ್ಟಿ ಫಣಂಗನೆ ಹಾರುತ್ತಾ ಹುತ್ತದ ಕಡೆಗೆ ಓಡುತ್ತಿದ್ದ ಹಾವುಗಳೆರಡನ್ನೂ ನೋಡುತ್ತಿವೆ. ನೋಡುತ್ತಲೇ ಹಾವುಗಳೆರಡೂ ಮಾವಿನ ತೋಪಿನ ಮಧ್ಯದಲ್ಲಿದ್ದ ಆಳೆತ್ತರದ ಹುತ್ತದೊಳಕ್ಕೆ ಇಳಿದುಬಿಡ್ತವೆ. ಕುತೂಹಲ ತಡೆಯಲಾಗದೆ ಹುಡುಗಿ ಬಿರಬಿರನೆ ಓಡಿ ಹುತ್ತದ ಕೊನೆಗೆ ಕಣ್ಣಿಡುತ್ತಾಳೆ. ಒಳಗಿನಿಂದ ಸರ್ಪಗಳೆರಡರ ಬುಸುಗುಡುವಿಕೆ ಮಾತ್ರ ಕೇಳಿಸತ್ತೆ. ಕೊವೆಯ ಕತ್ತಲಲ್ಲಿ ಏನೇನೂ ಕಾಣೋದಿಲ್ಲ. ಆದರೂ ಹುಡುಗಿಗೆ ಎಂಥದ್ದೋ ಹಠ. ಹುತ್ತದ ಮೇಲೆ ಎರಡೂ ಕೈಯಿಟ್ಟು ಕೊವೆಗೆ ಕಣ್ಣು ಕೀಲಿಸಿ ಇನ್ನಷ್ಟು ಸನಿಹದಿಂದ ನೋಡುವವಳಂತೆ ಮುಂದಕ್ಕೆ ಬಾಗುತ್ತಾಳೆ. ಇದ್ದಕ್ಕಿದ್ದಂತೆ ಬುಸುಗುಡುವ ಸರ್ಪವೊಂದು ಇನ್ನೊಂದು ಕೊವೆಯ ಒಳಗಿನಿಂದ ನಿಟಾರಾಗಿ ಎದ್ದು ನಿಂತುಬಿಡುತ್ತೆ. ಗಾಬರಿಯಾದ ಹುಡುಗಿ ಏನಾಯಿತು ಅಂತ ಅರ್ಥ ಮಾಡಿಕೊಳ್ಳೋದ್ರೊಳಗಾಗಿ ಉಟ್ಟಲಂಗ ತಣ್ಣಗಾದಂತಾಗಿ, ಕಿಬ್ಬೊಟ್ಟೆಯ ಆಳದಲ್ಲಿ ಯಾವುದೋ ತಂತು ಕದಲಿದಂತಾಗಿ, ಹೊಟ್ಟೆಯ ಒಳಗೊಂದು ಕಳಿತ ಹಣ್ಣು ಹಿಂಡಿದಂತಾಗಿ ಅವಳು ಪುಷ್ಪವತಿ. ಭಗವಂತ, ಇದ್ಯಾತರ ಕನಸು ತಂದು ಕಣ್ಣಾಗ ಹಾಕಿದ್ಯೋ? ನಿದ್ರೆಯಿಂದ ಎದ್ದು ಗಲ್ಲಗಲ್ಲ ಬಡಿದುಕೊಂಡಿದ್ಲು ಜೋಗತಿ. ಆದರೆ ಕನಸು ಸುಳ್ಳಾಗೋದಿಲ್ಲ ಎಂಬುದು ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಹಂಪಿ ಹುಣ್ಣಿಮೆಯ ಹೊತ್ತಿಗೆ ಯಾವುದೋ ಮೂಲೆಯಲ್ಲಿದ್ದವಳು ದೈವದ ಆದೇಶ ಪಡೆದವಳಂತೆ ದಾರಿ ಸವಿಸುತ್ತಾ ಬಂದು ಮುನಿರಾಬಾದಿನ ಪಕ್ಕದ ಹುಲಿಗಿಯ ಗುಡಿ ಸೇರ್ಕೊಂಡಿದ್ದಳು. ಅವತ್ತು ಆಕಾಶದಲ್ಲಿ ಹುಣ್ಣಿಮೆಯ ತುಂಬು ಚಂದ್ರನಿದ್ದ. ದೇವಸ್ಥಾನದೊಳಕ್ಕೆ ಕಾಲಿಡುವ ಮುನ್ನ ಅನತಿ ದೂರದಲ್ಲೇ ಹರಿಯುತ್ತಿದ್ದ ತುಂಗಭದ್ರೆಯ ಬಳಿಗೆ ಹೋಗಿ ಮೈಗಂಟಿಕೊಂಡಿದ್ದ ಬಟ್ಟೆಯ ಸಮೇತ ನೀರಲ್ಲಿ ಮುಳುಗಾಕಿ ಬಟ್ಟೆ ಒಣಗುವ ಮೊದಲೇ ಹುಲಿಗೆಮ್ಮನ ಪಾದಕ್ಕೆ ಹಣೆ ಹಚ್ಚಿ ಉದೋ ಹುದೋ ಅಂದಿದ್ದಳು. ರಾತ್ರಿ ನಡೆಯಲಿದ್ದ ದೈವದ ಆಜ್ಞೆಯ ರಾಕ್ಷಸ ಪೂಜೆಗೆ ಜೋಗತಿಯ ಮನಸ್ಸು ಆಗಲೇ ಅಣಿಯಾಗತೊಡಗಿತ್ತು. ಹುಲಿಗೆಮ್ಮನ ಗುಡಿಯ ಆವರಣದಲ್ಲಿ ಹತ್ತಾರು ಜೋಗತಿಯರು, ಗಂಡು ಜೋಗೆಯರು, ಭಕ್ತರು ಎಲ್ಲ ಕುಳಿತು ಹರಟುತ್ತಿದ್ದರು. ಅವರ್ಯಾರೆಡೆಗೂ ತಿರುಗಿ ನೋಡುವ ಹರಕತ್ತೂ ತನಗಿಲ್ಲವೆಂಬಂತೆ ಅವಳು ಮತ್ತದೇ ತುಂಗಭದ್ರೆಯ ಸಮೀಪಕ್ಕೆ ಒಬ್ಬಂಟಿಯಾಗಿ ನಡೆದಳು. ತುಂಗೆಯ ಸೆಳವು ಹಿತವಾಗಿತ್ತು. ಇನ್ನೊಮ್ಮೆ ನೀರಿನಲ್ಲಿ ಮುಳುಗಾಕಿ ತಾನೇ ಉಟ್ಟ ಬಟ್ಟೆಯನ್ನ ಮೈಯಿಂದ ತೊಲಗಿಸಿದ್ದಳು. ನೆತ್ತಿಯ ಮೇಲೆ ಲಕಲಕನೆ ಹೊಳೆಯುವ ನಕ್ಷತ್ರ ಪುಂಜದ ಸಮ್ಮುಖದಲ್ಲಿ ಬೆತ್ತಲೆಯಾಗೇ ನದಿಯಿಂದ ಎದ್ದು ಬಂದು ಪಕ್ಕದಲ್ಲಿ ವಿಶಾಲವಾಗಿ ಹರಡಿಕೊಂಡಿದ್ದ ಕಡುಗಪ್ಪು ಬಂಡೆಯೊಂದರ ಮೇಲೆ ಅಂಗಾತ ಮಲಗಿದ್ದಳು.
ಮಲಗಿ ಕಣ್ಮುಚ್ಚಿದಳೋ ಇಲ್ಲವೋ, ಆ ತಿಳಿ ಕತ್ತಲಲ್ಲಿ ಅಸ್ಪಷ್ಟ ಆಕೃತಿಯೊಂದು ಅವಳತ್ತ ಸರಿದು ಅವಳ ಯಾವ ಪ್ರತಿರೋಧವನ್ನೂ ಗಮನಿಸದೆ ನಿಧಾನವಾಗಿ ಅವಳನ್ನು ಆಕ್ರಮಿಸಿಕೊಂಡ್ಬಿಟ್ಟಿತ್ತು. ಜೋಗತಿಗೆ ಏನಾಗ್ತಾ ಇದೆ ಎಂದು ಗೊತ್ತಾಗುವ ಮೊದಲೇ ಆತ ಅವಳನ್ನ ಪ್ರವೇಶಿಸಿದ್ದ. ಬದುಕಿನ ಉದ್ದಕ್ಕೂ ಎಲ್ಲೆಲ್ಲೂ ಗಂಡಿನ ಸ್ಪರ್ಶವನ್ನೂ ಅನುಭವಿಸಿರದ ಹಸಿ ಜೋಗತಿಗೆ ಇದ್ದಕ್ಕಿದ್ದಂತೆ ತೊಡೆಗಳಲ್ಲಿ ಮಿಂಚು ಸೆಳೆದಂತಾಗ್ತಾ ಇತ್ತು. ಆಕಾಶದ ಯಾವುದೋ ಮೂಲೆಯಲ್ಲಿ ಸದ್ದಿಲ್ಲದೆ ಜಾರಿ ಬಿದ್ದ ಉಲ್ಕೆಯೊಂದು ತನ್ನ ಒಡಲ ಹುಕ್ಕಿ ಗರ್ಭಕೋಶದ ಬಾಯಿ ತೆಗೆಸಿದಂತಾಯಿತು. ಆತ ಸೆಳವಿಗೆ ಬಿದ್ದ ತುಂಗಭದ್ರೆಯಂತೆ ಅಡೆ ತಡೆಗಳಿಲ್ಲದೆ ಪ್ರವಹಿಸುತ್ತಾ ಎಲ್ಲ ಅಣೆಕಟ್ಟುಗಳನ್ನೂ ಮುರಿತಾ ಇದ್ದ. ಆಕಾಶದಲ್ಲಿ ಎರಡು ಅಪರೂಪದ ನಕ್ಷತ್ರಗಳು ಒಂದರಲ್ಲೊಂದು ಲೀನವಾಗಿ ಒಂದನ್ನೊಂದು ಆಕ್ರಮಿಸಿಕೊಳ್ಳತೊಡಗಿದ ಸುನೀತ ಮುಹೂರ್ತದಲ್ಲೇ ಜೋಗತಿಯ ಗರ್ಭದ ಬಾಗಿಲು ತೆರೆದುಕೊಂಡಿತ್ತು. ಸುಖದ ಚರಮ ಸೀಮೆ ತಲುಪಿದ ಜೋಗತಿಗೆ ಇವತ್ತಿನ ತನಕ ನೆನಪಿಗೆ ಉಳಿದದ್ದು ಎರಡೇ: ತೊಡೆಯ ನಡುವೆ ಹೊಡೆದ ಮಿಂಚು ಮತ್ತು ಅವನಿಂದ ಉದ್ಭವವಾಗುತ್ತಿದ್ದ ಹುತ್ತದ ಮಣ್ಣಿನ ವಾಸನೆ. ಹಿತವಾದ ಬಿಸಿಲಿಗೆ ಒಣಗಿ ಹುರಿದ ಹರಳಿನಂತೆ ಬಿರುಕೊಡದ ಹುತ್ತದ ಮೇಲೆ ಮಳೆಯ ಮೊದಲ ಸೆಳಕುಗಳು ಬಿದ್ದಾಗ ಉದ್ಭವವಾಗುವಂತಹ ಹಿತವಾದ ವಾಸನೆಯೊಂದು ಆತನ ದೇಹದಿಂದ ಹೊಮ್ತಾ ಇತ್ತು. ಅವನ ತಬ್ಬುಗೆಯಲ್ಲಿದ್ದಷ್ಟು ಹೊತ್ತು ಜೋಗತಿ ಲೋಕವನ್ನೇ ಮರೆತಿದ್ದಳು. ದಿನಗಟ್ಟಲೆ ತಪ್ಪಿಸಿಕೊಂಡ ನಿದ್ರೆ ಆ ಹುಣ್ಣಿಮೆಯ ರಾತ್ರಿ ತುಂಗಭದ್ರೆಯ ತೀರದ ಒರಟು ಬಂಡೆಯ ಮೇಲೆ ಮಲಗಿದ್ದವಳನ್ನ ಮಿಸುಗದಂತೆ ಆವರಿಸಿಕೊಂಡಿತ್ತು. ಬೆಳಗ್ಗೆ ಎದ್ದಾಗ ಪಕ್ಕದಲ್ಲಿ ಅವನಿರ್ಲಿಲ್ಲ. ಜೋಗತಿಯ ಮೈ ಮೇಲೆ ಸೀರೆಯೊಂದು ನಿರ್ಲಕ್ಷ್ಯದಿಂದ ಎಂಬಂತೆ ಸುತ್ತಕೊಂಡಿತ್ತು. ಅದನ್ನು ಎತ್ತಿ ಜೋಳಿಗೆಗೆ ಇಟ್ಕೊಂಡ್ಬಿಟ್ಟಿದ್ಲು. ಜೋಗತಿಯ ಕನ್ಯೆಯ ಮಡಿಲಲ್ಲಿ ಹಾಗೆ ಮೂಡಿದವನೇ ಮಂಜ್ರ. ಹುಟ್ಟದಾಗಿನಿಂದಲೂ ಅವನಿಗೆ ಸರ್ಪರಕ್ಷೆ. ಉಳಿದ ಮಕ್ಕಳಂತೆಯೇ ಬೆಳೆದನಾದರೂ ಮಂಜ್ರನ ಕೆಲವು ಅಭ್ಯಾಸಗಳು ಆರಂಭದಿಂದಲೂ ವಿಚಿತ್ರವಾಗಿಯೇ ಉಳಿದಿದ್ದವು. ಅವನು ಏನನ್ನೂ ತಿನ್ತಾ ಇರಲಿಲ್ಲ, ಕೇವಲ ಕುಡಿತಾ ಇದ್ದ. ಯಾವತ್ತೂ ಸರ್ಪಗಳಿಗೆ ಹೆದರ್ತಾ ಇರಲಿಲ್ಲ. ಅವುಗಳನ್ನ ಹಠಕ್ಕೆ ಬಿದ್ದು ಹಿಡಿಯುತ್ತಲೂ ಇರಲಿಲ್ಲ. ನಡುದಾರಿಯಲ್ಲಿ ದನಗಳು ಮಂಜ್ರನನ್ನ ನೋಡಿದರೆ ಅನತಿ ವಿರುದಿಂದಲೇ ದಿಕ್ಕು ತಪ್ಪಿ ಓಡ್ತಾ ಇದ್ವು. ಮಂಜ್ರ ಎಲ್ಲೆಲ್ಲಿಯವೋ ಹುತ್ತಗಳನ್ನ ಹುಡುಕೊಂಡು ಹೋಗಿ ಅವುಗಳ ಪಕ್ಕದಲ್ಲಿ ಗಂಟೆಗಟ್ಟಲೆ ಕುಳಿತು ಬರ್ತಾ ಇದ್ದ. ಕೆಲವೊಮ್ಮೆ ಹುತ್ತದಿಂದ ಎದ್ದ ಹಾವುಗಳೊಂದಿಗೆ ಮುಖಾಮುಖಿಯಾಗಿ ಕುಳಿತು ಮಾತಿಗೆ ಇಳಿತಾ ಇದ್ದ. ಸರ್ಪಗಳ ಹೊರತಾಗಿ ಮಂಜ್ರನಿಗೆ ಬೇರೆ ಜಗತ್ತೇ ಇರಲಿಲ್ಲ. ಅಂಥ ಮಂಜ್ರನನ್ನ ತಾನು ವರ್ಷಗಟ್ಟಲೆ ಮಡಿಲಲ್ಲಿ ಇಟ್ಕೊಂಡು ಸಾಕಲು ಪಟ್ಟ ಅವಸ್ಥೆ ಒಂದೊಂದಲ್ಲ. ಜೋಗತಿ ವಿವರಿಸುತ್ತಿದ್ದರೆ ಗುಣಶಾರಿಯ ಗರ್ಭದೊಳಗಿನ ಸರ್ಪ ಶಿಶುವು ಪ್ರತಿ ಮಾತಿಗೂ ಹೂಗುಡುತ್ತಿತ್ತು ಮತ್ತು ಅದು ಗುಣಶಾರಿಗೆ ಮಾತ್ರ ಕೇಳಿಸ್ತಾ ಇತ್ತು.
ಡಾಕರ ಕಲ್ಲಿನ ಗುಡ್ಡದ ಮೇಲೆ ಒಬ್ಬಂಟಿ ಸನ್ಯಾಸಿ ಹಾಗೆ ಹಾವು ಕಡಿದು ಸತ್ತು ಹೋದ ನಂತರ ಸೀತಾರಾಮು ಇದ್ದಕ್ಕಿದ್ದಂತೆ ನಿರಾಧಾರನಾಗಿ ಹೋದ. ಮೊದಲೇ ಅಂತರ್ಮುಖಿ, ಈಗಂತೂ ಮಹಾಮೌನಿ. ಎಷ್ಟೋ ಸಲ ಗುಣಶಾರಿಯೇ ಮುಂದಲ ಮನೆಗೆ ಬಂದು ನಿಂತು ಮಾತನಾಡಿಸಿದರೂ ಸೀತಾರಾಮು ಉತ್ತರಿಸದೆ ಮಂಕು ಕವಿದವನಂತೆ ಕುಳಿತು ಬಿಡ್ತಾ ಇದ್ದ. ಕಣ್ಣುಗಳಲ್ಲಿ ಹೊಳಪು ನಶಿಸಿ ಹೋಗಿತ್ತು. ತೆಳ್ಳಗೆ ಮಕ್ಕಳವಿದ್ದಂತಿದ್ದ ಅವನ ಕೈಕಾಲುಗಳು ಈಗ ಮತ್ತಷ್ಟು ಬಲಹೀನಗೊಂಡು ಬಿಟ್ಟಿದ್ವು. ಕೆಲವೊಮ್ಮೆ ಗುಣಶಾರಿಯಂತಹ ಗುಣಶಾರಿಗೆ ತನ್ನ ಗಂಡನ ಮೌನ ಕಂಡು ಮರುಕವಾಗ್ತಾ ಇತ್ತು. ತನ್ನನ್ನ, ತನ್ನ ಮನೆಯನ್ನ, ತನ್ನ ಇವತ್ತಿನ ಇಡೀ ಬದುಕನ್ನು ತನ್ನ ನಿಯಂತ್ರಣಕ್ಕೆ ಬಾರದ ಮತ್ಯಾವುದೋ ಶಕ್ತಿ ಆವರಿಸಿಕೊಂಡು ಬಿಟ್ಟಿದೆ ಎಂಬುದು ಗುಣಶಾರಿಗಿಂತಲೂ ಸೀತಾರಾಮುವಿಗೆ ಹೆಚ್ಚು ಮನವರಿಕೆಯಾಗ್ಬಿಟ್ಟಿತ್ತು. ಅಂಥದ್ದೊಂದು ಅತೀತವಾದ ಶಕ್ತಿಯನ್ನ ಎದುರಿಸುವ, ಧಿಕ್ಕರಿಸುವ ಶಕ್ತಿ ತನ್ನಲ್ಲಿ ಖಂಡಿತ ಇಲ್ಲವೆಂಬುದಾಗಿಯೂ ಅವನು ತೀರ್ಮಾನಿಸಿದ್ದ. ಇನ್ನೊಮ್ಮೆ ಹೋಗಿ ಡಾಕರ ಕಲ್ಲಿನ ಅಜ್ಜರ ಮಠದ ಮೆಟ್ಟಿಲು ತುಳಿಯೋಣವೇ ಅಂತ ಅಂದ್ಕೊಂಡನಾದರೂ ಮತ್ತೊಬ್ಬ ಸನ್ಯಾಸಿಯ ದುರ್ಮರಣಕ್ಕೆ ತಾನು ಕಾರಣನಾಗೋದು ಬೇಡ ಅಂತ ಅನಿಸಿ ಸೀತಾರಾಮು ಸುಮ್ಮನಾಗ್ಬಿಟ್ಟಿದ್ದ. ಸುಮ್ಮನಾಗಿದ್ದ ಅನ್ನೋದಕ್ಕಿಂತ ಹೆಚ್ಚಾಗಿ ಆ 16 ಅಂಕಣದ ಮನೆಯನ್ನು ಆಳತೊಡಗಿದ ಸರ್ಪ ಶಕ್ತಿಗೆ ಆ ಹುಲುಮಾನವ ಶರಣಾಗತನಾಗಿಬಿಟ್ಟಿದ್ದ. ಶೀರಹುಣಸಿಯ ಹೆಂಗಸರು, ಸೀತಾರಾಮುವಿನ ಹೊಲದಲ್ಲಿ ಕೆಲಸ ಮಾಡುವ ಹೆಣ್ಮಕ್ಳು ಎಲ್ಲ ಸೇರಿ ಅದೊಂದು ಸಂಜೆ ಗುಣಶಾರಿಯ ಸೀಮಂತ ಕಾರ್ಯ ಮಾಡಿದ್ರು. ಅವತ್ತು ಮಾತ್ರ ಸೀತಾರಾಮುವಿನ ಮುಖದಲ್ಲಿ ಚಿಕ್ಕದೊಂದು ಸಂತಸದ ಕಳೆ ನಲಿದಾಡ್ತಿತ್ತು. ಯಾಕಂದ್ರೆ ಅವತ್ತು ಮುಂಜಾನೆಯಿಂದಲೂ ವೃದ್ಧ ಜೋಗತಿ ಆ ಮನೆಯಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಬೆಳಕು ಹರಿಯುವ ಮೊದಲೇ ಬಾಗಿಲು ನೂಕ್ಕೊಂಡು ಕೈಯೊಳಗಿನ ಕೋಲು ಕುಟ್ಟುತ್ತಾ ಅವಳು ಹೊರಟು ಹೋಗಿದ್ದದ್ದನ್ನ ಖುದ್ದು ಸೀತಾರಾಮುವೇ ನೋಡಿದ್ದ. ಸೀಮಂತ ಕಾರ್ಯ ಆರಂಭ ಆಗೋ ಹೊತ್ತಿಗೂ ಅವಳು ಹಿಂತಿರುಗಲಿಲ್ಲ ಅಂತ ಖಚಿತವಾದ ವೇಳೆ ಸೀತಾರಾಮುವನ್ನ ಆ ಮಾತ್ರದ ಸಂತೋಷ ಆವರಿಸ್ಕೊಂಡ್ಬಿಟ್ಟಿತ್ತು. ಹಿಂದೆಂದಿಗಿಂತಲೂ ಗುಣಶಾರಿ ಅವತ್ತು ಸುಂದರವಾಗಿ ಕಾಣ್ತಾ ಇದ್ದಳು. ಉಟ್ಟ ರೇಷ್ಮೆ ಸೀರೆಯ ಭಾರಕ್ಕೋ ಕದಲುತ್ತಿದ್ದ ಗರ್ಭದ ಭಾರಕ್ಕೋ ಕೊಂಚ ಸುಸ್ತಾದವಳಂತಿದ್ಲು. ಊರ ಹೆಂಗಸರೆಲ್ಲ ಹೊರಟೋಗಿ 16 ಅಂಕಣದ ಮನೆಯಲ್ಲಿ ಕೇವಲ ತಾನು, ಗುಣಶಾರಿ ಮತ್ತು ಸಂಭ್ರಮದ ಕೊಸರು ಮಾತ್ರ ಉಳಿದಿದೆ ಅಂತ ಖಚಿತವಾದಾಗ ಸೀತಾರಾಮು ಮಲಗುವ ಕೋಣೆಯೊಳಕ್ಕೆ ಸದ್ದಿಲ್ಲದೆ ಅಡಿಯಿಟ್ಟ. ಕನ್ನಡಿಯ ಮುಂದೆ ನಿಂತು ಒಡವೆ ಬಿಚ್ಚಿಡುತ್ತಿದ್ದ ಗುಣಶಾರಿ ಅನೇಕ ದಿನಗಳ ನಂತರ ಮಲಗುವ ಕೋಣೆಯೊಳಕ್ಕೆ ಬಂದ ಗಂಡನನ್ನ ನೋಡಿ ಆಶ್ಚರ್ಯಗೊಂಡಳು. ಏನಿವತ್ತು ಸಾಹೇಬ್ರಿಗೆ ಹೆಂಡತಿ ಮ್ಯಾಲ್ ಪ್ರೀತಿ ಬಂದಂಗೆ ಕಾಣ್ತದ ಎಂದು ನಗೆಯಾಡಿದಳು. ಸೀತಾರಾಮು ಅದಕ್ಕೆ ಉತ್ತರ ನೀಡದೆ ಅತ್ಯಂತ ಮೃದುವಾಗಿ ಅವಳನ್ನು ಸಮೀಪಿಸಿ ಅಷ್ಟೇ ಮೃದುವಾಗಿ ಅವಳ ಕೈ ಹಿಡ್ಕೊಂಡು ಬಂದು ಮಂಚದ ಮೇಲೆ ಕೂರಿಸ್ದ. ಯಾವುದೋ ಅಕ್ಕರೆ ಬೆರೆತ ಆಸೆಯಿಂದ ಹೆಂಡತಿಯ ಕಣ್ಣುಗಳ ಒಳಕ್ಕೆ ನೋಡುತ್ತಾ ಅವಳ ಪಕ್ಕದಲ್ಲಿ ಕುಳಿತು ಮುಂದಕ್ಕೆ ಬಾಗಿ ಅವಳ ಹೊಟ್ಟೆಗೆ ತನ್ನ ಕಿವಿಯನ್ನು ಆನಿಸ್ದ. ಹೊಟ್ಟೆಯ ಒಳಗಿನ ಕೂಸು ಇದ್ದಕ್ಕಿದ್ದಂತೆ ಹರುಷಗೊಂಡು ಕಿಲಿಕಿಲಿ ನಕ್ಕು ಚಪ್ಪಾಳೆ ತಟ್ಟಿ ಅಪ್ಪಾ ಎನ್ನುತ್ತಾ ಜೋಕಾಲಿ ಆಡಿ ಚಪಚಪನೆ ತನ್ನ ಬಲಗೈಯ ಹೆಬ್ಬೆಟ್ಟು ಚೀಪ್ತಾ ಇತ್ತು.
ಮಗುವಿನ ಕದಲಿಕೆಗೆ ಸಣ್ಣಗೆ ಬೆಚ್ಚಿಬಿದ್ದ ಗುಣಶಾರಿ ತನ್ನ ಮಡಿಲಲ್ಲಿ ಮಗುವಿನಂತೆ ಮಲಗಿ ಹೊಟ್ಟೆಗೆ ಕಿವಿಯಾನಿಸಿದ್ದ ಗಂಡನ ತಲೆಗೂದಲೊಳಕ್ಕೆ ಅಪ್ಯಾಯತೆಯಿಂದ ಬೆರಳು ತೂರಿಸಿದಳು. ಯಾವುದೋ ಅನಿರ್ವಚನೀಯ ಭಾವವೊಂದು ಆ ದಂಪತಿಗಳನ್ನ ಆ ಕ್ಷಣದ ಮಟ್ಟಿಗೆ ಕಟ್ಟಿಹಾಕಿದಂತಿತ್ತು. ಶಾರಿ, ಬಾವಿಯ ಆಳದಿಂದ ಎದ್ದ ದನಿಯಂತಿತ್ತು ಸೀತಾರಾಮುವಿನದು. ಏನು? ಕೇಳಿದಳು ಬಸುರಿ. ಈ ಕೂಸಿಗೆ ನನ್ನ ತೋರಿಸಿ ನಾನಾ ಇದರ ತಂದೆ ಅಂತ ಹೇಳ್ತೀಯಾ? ಕಣ್ಣುಗಳಲ್ಲಿ ಆತಂಕದ ಚಕ್ರತೀರ್ಥ ಸುಳಿ ತಿರುಗ್ತಾ ಇದ್ರೆ ಸೀತಾರಾಮು ಜಗತ್ತಿನ ಯಾವ ಗಂಡನೂ ತನ್ನ ಹೆಂಡತಿಯನ್ನ ಕೇಳಲಾಗದಂತಹ ಪ್ರಶ್ನೆಯೊಂದನ್ನ ಕೇಳಿಯೇ ಬಿಟ್ಟ. ಗುಣಶಾರಿ ಉತ್ತರಿಸಲಿಲ್ಲ. ಅವಳ ಕಣ್ಣಿಂದ ಜಾರಿದ ಹನಿಯೊಂದು ಸೀತಾರಾಮುವಿನ ಕೆನ್ನೆ ಮೇಲೆ ಬೆಚ್ಚಗೆ ಜಿನುಗಿ ಅಲ್ಲೇ ಸ್ಥಾಪಿತವಾಯಿತು. ಅವರಿಬ್ಬರ ನಡುವೆ ಕೆಲವು ಕ್ಷಣಗಳ ಮಟ್ಟಿಗೆ ಕಾಲವೆಂಬುದು ಚಲಿಸಲು ಸಾಧ್ಯವೇ ಇಲ್ಲವೆಂಬಂತೆ ಸ್ತಂಭಿಸಿ ಹೋಗಿತ್ತು. ನಡಿ ನಡಿ, ನನ್ ಬನ್ಯಾಕ್ ಹತ್ತಿದಿ? ಹೊರಗೆ ಮುದಿ ಜೋಗತಿಯ ಮಾತು ಕೇಳಿಸಿದಾಗ ಹೆಂಡತಿಯ ಮಡಿಲನ್ನು ಬಿಡಲಾಗದೆ ಬಿಟ್ಟು ಎದ್ದು ಬಂದಿದ್ದ ಸೀತಾರಾಮು. ಅಂಗಳದಲ್ಲಿನ ದೃಶ್ಯ ನಿಜಕ್ಕೂ ಭಯಾನಕವಾಗಿತ್ತಾದರೂ ಸೀತಾರಾಮುವಿನ ಕಣ್ಣುಗಳಲ್ಲಿ ಆಶ್ಚರ್ಯದ ಸೆಳಕು ಮೂಡಲಿಲ್ಲ. ಮುಂಗುಸಿಯೊಂದು ಜೋಗತಿಯ ಮೈಮೈಗೆ ಅಡರುತ್ತಾ ಇತ್ತು. ಜೋಗತಿ ಅದನ್ನ ಓಡಿಸಲು ಶತಪ್ರಯತ್ನ ಮಾಡ್ತಾ ಇದ್ದಳು ಮತ್ತು ಮುಂಗುಸಿ ಕಚ್ಚಿದ್ದ ತೀವ್ರತೆಗೆ ಅವಳ ಕಾಲಿನ ಹಿಮ್ಮಡಿಯ ಮಾಂಸ ಕಿತ್ತು ಹೋಗಿ ನೆತ್ತರು ಎಂಬುದು ಕಾರಂಜಿಯಂತೆ ಪುಟಿಯುತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ.